ಕಾವ್ಯ, ಮನಿ ಹೆಂಗೈತ್ ಹಂಗೈತ್ ನೋಡ, ಒಂದ್ ಸ್ವಲ್ಪ ಚೇಂಜ್ ಆಗಿಲ್ಲ. ಆದ್ರ ಅಂಜಲಿ, ಮಳೆಗಾಲದಾಗ ಬಹಳ ಸೋರ್ತೈತಿ, ರಿಪೇರಿ ಮಾಡ್ಸಕ ಸಣ್ಣದಲ್ಲ. ಅದಾಗ್ಲೇ ಅದ್ ಬೀಳ ಮಟ ಬೀಳಸ್ಬಾರ್ದಂತೇಳಿ ಸುಮ್ಮನೆ ಅದೇ ನೋಡುವ. ಆದ್ರ ಈ ಸರಿ ಮಳೆಗಾಲಕ್ಕ ತಡಿತೈತೆ ಇಲ್ಲ ಗೊತ್ತಿಲ್ಲವಿ. ಇವು ಬಹಳ ವರ್ಷದ ಮನಿ ಅದಾವಲ್ರಿ ಆಂಟಿ ಇವ?
ನಮ್ಮ ಅಜ್ಜ ಹುಟ್ಟಕ್ಕಿಂತ ಮುಂಚೆನ 50 ವರ್ಷ ಆಗಿತ್ತಂತ ಮನಿ ಕಟ್ಟಿ. ನಮ್ಮ ಅಜ್ಜ ಆಗಿಂದ ನಮ್ಮಪ್ಪ ಬಾಳೆ ಹೋಗ್ಯಾನ, ನಮ್ಮಪ್ಪ ಆಗಿಂದ ನಂದು. ಹೆಚ್ಚು ಕಡಿಮೆ ಈ ಮನಿಗೆ 200 ವರ್ಷ ಆಯುಷ್ಯ ಇರ್ಬೋದು.
ಅಯ್ಯೋ ಅಂಕಲ್, 200 ವರ್ಷ ಆಯ್ತು ರೀ. ಅಬ್ಬಾ, ಈಗಿನ ಮನಿಗೆ ಅಷ್ಟಿರೋದಿಲ್ಲ ಬಿಡ್ರಿ. ನಿಮ್ ಮನಿ ಏನು ಅಂಜಲಿ, ಅರಮನೆ ಆಗೈತಿ. ನಾವು ಓಪನಿಂಗಿಗೆ ಬಂದಿದ್ವಿ ಅಲ್ಲ. ಏನ್ ಬಿಡ್ರಿ ಆಂಟಿ, ನಮ್ಮ ಮನಿ ಒಂಥರ ಜೈಲ್ ಇದ್ದಂಗ. ಒಳಗ್ ಹೋದ್ವಿ ಅಂದ್ರೆ ಒಳಗ ಹೊರಗ್ ಬರಂಗಿಲ್ಲ, ನಾಲ್ಕ್ ಮಂದಿ ಕಾಣಂಗಿಲ್ಲ, ಏನೂ ಇಲ್ಲ. ಹೂನುವ, ಅದ ಒಂದ್ ನೋಡುವ ಶಿಟ್ಯಾಗ ಅವ್ರ ಮನ್ಯಾಗ ಅವರು, ಇವ್ರ ಮನ್ಯಾಗ ಇವ್ರ ಬೇ. ಇಲ್ಲಿ ಹಂಗ ನೆರಿ ಹೊರಿ ಮಾತಾಡಂಗಿಲ್ಲ, ಒಬ್ರ ಮನಿಗೆ ಒಬ್ರು ಬರಂಗಿಲ್ಲ, ಹೋಗಂಗಿಲ್ಲ. ಹೌದ್ರಿ ಆಂಟಿ, ಅಲ್ಲೆಲ್ಲ ಹಂಗರಿ ಜನ. ಅಂಜಲಿ, ಇವತ್ತಿರ ನೀ ನಾಳೆ ಹೋಗುವಂತಿ.
ಹೌದ್ ಹೌದ, ಇವತ್ ಇಲ್ಲೇ ಇರು, ಮಳಿ ಮಾಡಾಗೇತಿ ಏನ ಮತ್ತ ಬ್ಯಾಡ, ದಾರ್ಯಾಗ ಮಳ್ಯಾಗ ಸಿಕ್ಕೊಂತಿ ಅದಕ್ಕ.
ಇಲ್ಲಿ ತಗೋರಿ ಅಂಕಲ್, ನಾ ಮತ್ತೆ ಬರ್ತೇನಂತ. ಡ್ಯಾಡಿಗೆ ಬೆಳಗ್ಗೆ ಕಾರ್ ಬೇಕು ಆಫೀಸ್ಗೆ ಹೋಗಕ್ಕ, ನಾ ಕಾರ್ ತಗೊಂಡ್ ಬಂದಿನಿ. ಏನಾಗೋದಿಲ್ಲ, ನಡೀತೈತಿ, ಹೋಗ್ತೇನೆ ನಾನು. ಇನ್ನೂ ಸ್ವಲ್ಪ ಹೊತ್ತೀರ ಅಂಜಲಿ? ಇನ್ನೂ ಸ್ವಲ್ಪ ಹೊತ್ತು ಕುಂದಿರ್ತೀನಿ, ಆದ್ರೆ ಮಾತ್ರ ಇವತ್ತು ಹೋಗ್ತೇನೆ ನಾನು. ಸ್ವಲ್ಪ ಚಾ ಮಾಡ್ಕೊಂಡ್ ಬರ್ತೇನೆ, ಕುಂದ್ರುವ.
ಹೌದ್ ಹೋಗ, ಗಾಳಿ ಬಾಳ ಐತಿ, ಒಟ್ಟು ಚಾ ಕುಡೀಲಿ.
ಇಲ್ಲ ಆಂಟಿ, ನಾ ಚಾಗಿ ಕುಡಿಯಂಗಿಲ್ಲ, ಬೇಡ. ಏನು ಬೇಡ ತಗೋ, ಕುಂದ್ರ ಸ್ವಲ್ಪ ಹೊತ್ತು. ಆಂಟಿ, ಅಂಕಲ್, ನಿಮ್ಗೊಂದ್ ಮಾತು ಕೇಳೋದಿತ್ತು ನಾನು. ಅಯ್ಯ ಕೇಳ ಅಂಜಲಿ, ಅದಕ್ಕೆ ಯಾಕೆ ನಾಚಾಕತ್ತಿ? ಏನಿಲ್ರಿ ಆಂಟಿ, ಕಾವ್ಯಾಗ ನೋಡಿದ್ರ ಕಲಿಬೇಕಂತ ಆಸೆ ಐತಿ ಮುಂದೆ, ಅದಕ್ಕ ನಮ್ಮ ಮನಿ ಕರ್ಕೊಂಡು ಹೋಗ್ಲೇನ್ರಿ? ನಾವಿಬ್ರು ಅಲ್ಲಿಂದನ ಶಾಲೆ ಕಲಿತೇವಿ. ನಮಗೂ ಕಲಿಸ್ಬೇಕಂತ ಇತ್ತ ಅಂಜಲಿ, ಆದ್ರೆ ಏನ್ ಮಾಡ್ಬೇಕು, ನಾವು ಒಂದ್ ಧರ್ಮ ಸಂಕಟದಾಗ ಸಿಕ್ಕೊಂಡು ಬಿಟ್ಟೇವಿ.
ನಾನು ಮಗಳಿಗೆ ಡಿಗ್ರಿ ಮಾಡಿಸ್ಬೇಕಂತ ಬಹಳ ಆಸೆ ಇತ್ತ, ಆದ್ರೆ ಏನ್ ಮಾಡುದು, ಪರಿಸ್ಥಿತಿನ ಹಂಗ್ ಬಂದ್ಬಿಟ್ಟೈತಿ.
ಆದ್ರೆ ಮದುವೆಗಿಂದ ಸಾಲಿ ಕಲಿಸ್ತೇನೆ ಅಂದಾರ ಅವ್ರು.
ಮದ್ವಿ ಮಾಡ್ಕೊಂಡ್ ಕಲಿತಾಳ ಅಂದ್ರ ನಮ್ದೇನು ಅಭ್ಯಂತರ ಇಲ್ಲ, ಕಲೀಲಿ.
ಮತ್ತೆ ಅರ್ಜೆಂಟ್ ಯಾಕೆ ಮಾಡತ್ತೀರಿ ಅಂಕಲ್? ಇರ್ಲಿ ಬಿಡ್ರಿ, 4 ವರ್ಷ ಡಿಗ್ರಿ ಆಗಿನ್ ಮಾಡುವಂತ್ರಿ. ಏನ್ ಮಾಡೋದು ಅಂಜಲಿ, ನಾ ಹುಟ್ಟಿದ ಕೂಡ್ಲೇನ ನಮ್ಮಪ್ಪ ನಮ್ಮವ್ವ ತೀರ್ಕೊಂಡ್ರ. ನಮ್ಮ ಅಣ್ಣನ ತನ್ನ ದುಡಿಮೆ ಮ್ಯಾಲೆ ನನ್ನ ಮದುವೆ, ಮುಂಜಿ, ಮಕ್ಕಳು ಎಲ್ಲಾ ಆತ್ವೆ. ಅವಂದ್ ಎಂತದೈತ್ ನೋಡ ಹಣೆ ಬಾರ. ಹಾ, ನಮ್ಮ ವೈನಿ ಅದೊಂದು ಗಂಡ ಮಗನ ಹಡದಾಕಿನೂ ತೀರ್ಕೊಂಡ್ಬಿಟ್ಲ ಸ್ವಲ್ಪ ದಿನಕ್ಕ. ನಮ್ಮ ಅಣ್ಣನು ತಾಯಿ ಇಲ್ದಂಗ ಬೆಳೆದ. ಹಾ, ಆ ಹೊಳ್ಳಿ ಅವನ ಮಗನು ತಾಯಿ ಇಲ್ದಂಗ ಬೆಳೀತ.
ಮಗ ನೋಡಿದ್ರ ಮಿಲ್ಟ್ರಿಯಾಗ ಮೇಜರ್ ಅದನ.
ಸಾಕಷ್ಟು ದುಡಿತಾನ, ಶಾಣೆ ಅದಾನ, ಚಂದ ಅದಾನ. ಈಗಾರ ಮಗನ್ ಕೂಡ ಚಂದ ಇರ್ತಾನ ನಮ್ಮ ಅಣ್ಣ ಅಂತ ಹೇಳಿ ಒಂದೀಟು ಚಿಂತೆ ಬಿಟ್ಟಿದ್ವಿ ನೋಡ. ದೊಡ್ಡ ಚಿಂತಿನ ಹಾಕ್ಯಾನ್ ದೇವ್ರು, ನಮ್ಮ ಅಣ್ಣ ಉಳಿಯಂಗಿಲ್ಲ, ಇನ್ನೊಂದ್ 6 ತಿಂಗಳು ಇರ್ತಾನ ಅಂತ ಹೇಳ್ಯಾರ ಡಾಕ್ಟರ್. ಅದಕ್ಕ ನಮ್ಮ ಅಣ್ಣ ಇರೋದ್ರಾಗ ಎರಡ ಮಗನ್ ತಲೆ ಮೇಲೆ ಅಕ್ಕಿ ಕಾಳು ಹಾಕ್ಲಿ ಅಂತ ಹೇಳಿ ಇದನ್ನ ವಿಚಾರ ಮಾಡೇವಿ.
ತಾ ಉಳಿಯಂಗಿಲ್ಲ ಅಂತೇಳಿ ಅವಂಗೂ ಗೊತ್ತಾಗಿ ಬಹಳ ಚಿಂತೆ ಹಚ್ಕೊಂಡ್ಬಿಟ್ಟಾನ. ನನ್ನ ಮಗ ಚಂದಾಗಿ ದುಡ್ಯಾಕತ್ತಾನ, ಹೋಗಿ ಮಗನಂತೇಳಿ ಇರ್ಬೇಕಂದ್ರ ದೇವ್ರಿಗೆ ಮನ್ಸಿಗೆ ಬರುವಲ್ದು. ಅದಕ್ಕ ಬ್ಯಾಡಪ್ಪ, ನಾ ಇರೋದ್ರಾಗ ಎರಡ್ ಅಕ್ಕಿ ಕಾಳು ಹಾಕಿ ಕಣ್ ತುಂಬ ನೋಡಿ ಸಾಯ್ತೇನಪ್ಪ, ಇನ್ನ ಇದೊಂದು ಉಪಕಾರ ಮಾಡ್ರಿ ಅಂತೇಳಿ ಕಾಲ್ ಬಿದ್ದು ಬೀಡ್ಕೊಂಡಾನ.
ಹಿಂಗಾಗಿ ಅಂಜಲಿ, ನಮಗ ಇಲ್ಲ ಅನ್ನಕ ಬಾಯ್ ಬರ್ಲಿಲ್ಲ. ಯಾಕಂದ್ರ ಎಲ್ಲಾನು ನೋಡ್ಬಿಟ್ರ ಏನ್ ಮಾಡ್ಬೇಕಂತ ನಮ್ಗೆ ಯಾವ್ದು ತಲೆಯಾಗ ವಿಚಾರನ ಹೊಳಿವಲ್ದ.
ಅದಕ್ಕ ಅವನ ಸಂಬಂಧ ಹಂಗಾರ ಮದ್ವಿನ ಮಾಡಿದ್ರಾತು ಅವ ಇರೋದ್ರಾಗ, ಮದುವೆ ಆಗಿಂದ ಬೇಕಂದ್ರ ಸಾಲಿ ಕಲಿಯವಲ್ಲಕಂತ ವಿಚಾರ ಮಾಡೇವಿ.
ಹೌದನ್ರಿ ಅಂಕಲ್? ಆಂಟಿ, ಬೇಜಾರ್ ಮಾಡ್ಕೋಬೇಡ್ರಿ, ಇರ್ಲಿ, ಆಗುದ, ಏನ್ ಮಾಡಕ್ ಆಗೋದಿಲ್ಲ. ಲೈಫ್ನಾಗ ಒಮ್ಮೆ ಚಲೋ ಟೈಮ್ ಬರ್ತೈತಿ, ಒಮ್ಮೆ ಕೆಟ್ಟ ಟೈಮ್ ಬರ್ತೈತಿ. ಎಲ್ಲದಕ್ಕೂ ನಾವು ರೆಡಿ ಇರ್ಬೇಕು ಎದುರ್ಸಕ. ಹ್ಞೂ ಅಂಜಲಿ, ಏನ್ ಮಾಡ್ಬೇಕು? ಇಷ್ಟೆಲ್ಲ ಕತಿ ಆಗೈತೆ ನೋಡ್ ಮನ್ಯಾಗ. ನಮ್ಮ ಮನಿ ಪರಿಸ್ಥಿತಿ ನೋಡಿದ್ರ ದುಡಿಮಿನೂ ಅಷ್ಟು ಕಷ್ಟ, ಹಾ, ಉತ್ಪನ್ನನೂ ಅಷ್ಟು ಕಷ್ಟ ಬೇ ನಮ್ದು. ನಡೆಯಂಗಿಲ್ಲ ಏನಾರ ಒಂದ್ ಹೆಚ್ಚಿಗೆ ಮಾಡಾಕ್ ಹೋದ್ರ.
ಅದಕ್ಕ ಮಗಳು ಗಂಡನ ಮನ್ಯಾಗಾರ ಆರಾಮ್ ಇರ್ಲಿ ಅಂತೇಳಿ ಈ ನಿರ್ಧಾರ ಮಾಡೇವಿ.
ಪಗಾರು ಬೇಷ್ ಐತಿ, ನಮ್ಮ ಅಣ್ಣ ನಂಗ ಅವನು ಸಂಪನ್ನ, ಬಾರಿ ಚಂದನ್ ಚಲೋ ಅದಾನ ಯವ್ವ. ನಮ್ ಕಾವ್ಯ ಹೊಂದ್ಕೋಬೇಕು ಆಕಿ. ಅಯ್ಯ, ನಮ್ ಕಾವ್ಯಾಗ ಏನ್ ಕಡಿಮೆ ಆಗೈತ್ ಬಿಡ್ರಿ ಆಂಟಿ, ಹೊಂದ್ಕೊಂತಾಳ. ಎಲ್ಲಾದ್ರಾಗೂ ಎತ್ತಿದ ಕೈ ನಮ್ ಕಾವ್ಯ, ಹೊಂದ್ಕೊಂಡ ಹೊಂದ್ಕೊಂತಾಳ. ಆದ್ರ ಅಪ್ಪನ ಅವನ್ನ ನಿಮ್ಮೆಲ್ಲಾರ್ನು ಬಿಟ್ಟು ನಾವ್ ಅಷ್ಟು ದೂರ ಹೆಂಗ್ ಹೋಗ್ಲಿ? ಅಯ್ಯ ಹುಚ್ಚಿ, ನೀ ಏನ್ ಅತ್ತಾಗ ಹೋಗ್ತೇನ? ಬರ್ಕೊಂತ ಹೋಗ್ಕೊಂತ ಇರ್ತಿದಿ. ನೋಡಂಜು, ಹಿಮಾಚಲ್ ಪ್ರದೇಶ ಎಷ್ಟ್ ದೂರ ಐತಿ? ಹಾ, ಬರ್ಕೊಂತ ಹೋಗ್ಕೊಂತ ಇರಕ್ ಆಕೇತಿ? ಕಾವ್ಯ, ಇಷ್ಟಕ್ಕೆಲ್ಲ ಹೇಳ್ತಾರನ ಹುಚ್ಚಿ? ಏನು ಆಗಲ್ಲ. ದಿನಾ ಫೋನ್ಯಾಗ ನಾ ವಿಡಿಯೋ ಕಾಲ್ ಮಾಡ್ತೇನೆ ನಿನಗ. ಮಾಡ್ತೀಯಲ್ಲ ಖರೇನ? ಮತ್ತೆ ದಿನಾ ವಿಡಿಯೋ ಕಾಲ್ ಮಾಡ್ತೇನಿ. ಅಂಕಲ್ ಆಂಟಿಗೂ ಒಂದ್ ಫೋನ್ ಕೊಡ್ಸೋನು, ಅವರು ದಿನಾ ನೀನ್ ವಿಡಿಯೋ ಕಾಲ್ ಮಾಡ್ತಾರ. ಇನ್ನೊಂದ್ 6 ವರ್ಷ ಐತ್ವೆ ಅಲ್ಲಿ ಕೆಲಸ, ಹಿಂದಾಗಡೆ ಬ್ಯಾರೆ ಊರಿಗೆ ಟ್ರಾನ್ಸ್ಫರ್ ಆಕತ್ತಂತ. ಅದಕ್ಕ ನಮ್ಮ ಅಣ್ಣ ಹೇಳ್ಯಾನ, ಹುಬ್ಬಳ್ಳಿಗೆ ಮಾಡಿಸ್ಕೋರ್ಪ, ಇತ್ತಾಗ ಬಂದ್ಬಿಡು, ಒಂದ್ 5 ವರ್ಷ ಮಾಡಿ ಅಂತ ಹೇಳ್ಯಾನ. ಹುಬ್ಬಳ್ಳಿಗೆ ಬರ್ತಾಳ್ರಿ ಆಂಟಿ?
ಹ್ಞೂನ್ ಬೇ, ಒಂದ್ 5-6 ವರ್ಷ ಅಂದ್ರೆ ಏನು, ಈಗ ನೀರ್ ಕುಡ್ದಂಗ ಆಕತಿ.
ಆತ್ ತಗೋ ಕಾವ್ಯ, ನಾನು ಡಾಕ್ಟರ್ ಕಲಿಯೋದ ಮುಗ್ದಿರ್ತೈತಿ. ಕಾವ್ಯ, ಹುಬ್ಳಿಗೆ ಬರೋ ಮಟ ಅಂದ್ರೆ ಗುಡ್ ನ್ಯೂಸ್ ತಗೊಂಬಾ, ನಾನೇ ಟ್ರೀಟ್ಮೆಂಟ್ ಕೊಡ್ತೇನೆ ನಿನಗ. ತೂ ಹೋಗ ಕಾವ್ಯ. ಅದ 5-6 ವರ್ಷ ಅಂದ್ರೆ ಡಿಗ್ರಿನೂ ಮುಗ್ದಿರ್ತೈತಿ, ಆರಾಮ್ ಪ್ಲಾನ್ ಮಾಡ್ಕೋ. ಆಮೇಲೆ ಆ ಚಾಪ್ಟರ್ ಬಿಡ, ಬ್ಯಾರೆ ಏನ್ರ ಮಾತಾಡ. ನೋಡ್ ನೋಡ್ ಅಂಜಲಿ, ಮದ್ವಿ ವಿಷಯ ತೆಗದ್ರ ಬರೇ ಹಿಂಗ ಸಿಟ್ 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 ಮಾಡ್ತಾಳ ನಮಗ.
ಮನ್ಯಾಗ ನೋಡಿದ್ರ ಹಿಂಗೈತ್ವಾ ಪರಿಸ್ಥಿತಿ, ಅದಕ್ಕೆ ಹಿಂಗಾಗಿ ಏನ್ ಮಾಡೋದು, ಬೇರೆ ದಾರಿನೇ ಇಲ್ಲ ನಮಗ.
ಆಂಟಿ, ಅಂಕಲ್, ನೀವು ತಲೆ ಕೆಡ್ಸ್ಕೊಬೇಡ್ರಿ, ನಾ ಎಲ್ಲ ಆಕಿಗೆ ಹೇಳ್ತೇನೆ.
ಅಷ್ಟು ಮಾಡ್ಬಿಡುವ, ಪುಣ್ಯ ಬರ್ತತ್ ನಿನಗ.
ಹ್ಞೂನವ ಅಂಜಲಿ, ನಿನ್ನ ಮಾತಾ ಕೇಳ್ತಾಳ, ನೀನ ತಿಳಿಸಿ ಹೇಳಕೀಗೆ. ಆತ್ ತಗೋರಿ ಆಂಟಿ, ನೀವು ಹೋಗ್ರಿ, ನಾವು ಮಾತಾಡ್ತೇವೆ ಒಂದ್ ಸ್ವಲ್ಪ ಹೊತ್ತು, ನೀವು ರೆಸ್ಟ್ ಮಾಡಿ ಹೋಗ್ರಿ ಆಂಟಿ. ಹ್ಮ್, ಆಯ್ತು ತಗೋರ್ವ.
ಆತ್ ತಗೋ, ಮಾತಾಡ್ರಿ ಇಬ್ರು ನೀವು.
ಸಾರಿ ಕಾವ್ಯ, ನನಗೆಲ್ಲ ಇದೆಲ್ಲ ಗುರ್ತಿರ್ಲಿಲ್ಲ. ಪಾಪ ಆಂಟಿಗೆ ಅವ್ರ ಅಣ್ಣಂದ ಪಾಪ ಮತ್ತೆ ಮದ್ವಿ ನೋಡ್ಬೇಕಂತಾರಂತ ಹೇಳಿ ಅದಕ್ಕೆ ಅವ್ರು ಗಟ್ಟಿ ನಿರ್ಧಾರ ಮಾಡ್ಯಾರ. ಅದಕ್ಕ ನಾನು ಹ್ಞೂ ಅಂದೇನಿ. ಮದ್ವಿ ಹೆಣ್ಣ ಒಂದ್ ಸ್ವಲ್ಪ ನಕ್ಕೊಂತೀರ, ಹಿಂಗ್ಯಾಕ್ ಉದಾಸದಿ? ಮತ್ತೇನ್ ಮಾಡ್ಲಿ, ಹುಡುಗ ಹೆಂಗದಾನ ಏನು ನೋಡೇ ಇಲ್ಲ. ಹಂಗ ನಮ್ಮವ್ವ ಚಂದ ಅದಾನ, ಮುಗು ಮಾರಿಲೆ ನೆಟ್ಟಗದಾನ, ಹಂಗದಾನ ಹಿಂಗದಾನ ಅಂತ ಹೇಳೋದ ಕೇಳೇನ್ ಬರೀ. ಫೋಟೋನು ತೋರ್ಸಿಲ್ಲ, ಏನೂ ಇಲ್ಲ. ಅಂಟಿ ಅವ್ರ ಅಣ್ಣ ಅಂದ್ರ ಅಂಕಲ್ ನೋಡೇನ ಇಲ್ಲಿ ಬಂದಾಗ. ನಮ್ಮ ಮಾವ ಚಂದ ಅದಾರ, ಮತ್ತ ಅವ್ರ ಮಗ ಅಂದ್ರೆ ಚಂದ ಇರ್ತಾರ ಬಿಡ, ಯಾಕೆ ತಲೆ ಕೆಡಿಸ್ಕೊಂತಿ? ಚಂದದ ಪ್ರಶ್ನೆ ಅಲ್ಲ ಅಂಜಲಿ. ಅವ್ರು ನೋಡಿದ್ರ ಮಿಲಿಟರಿ ಒಳಗ ಮೇಜರ್ ಅದಾರ, ನಾ ನೋಡಿದ್ರ ಒಂದ್ ಸಣ್ಣ ಹಳ್ಳಿ ಹುಡುಗಿ. ನನಗ ಅವ್ರಿಗೆ ಹೊಂದಾಣಿಕೆ ಆಗ್ಬೇಕಲ್ಲ, ಯಾಕಂದ್ರ ಅವ್ರ ಲೆವೆಲ್ ಬೇರೆ, ನಮ್ ಲೆವೆಲ್ ಬೇರೆ. ಮಿಲಿಟರಿ ಮಂದಿ ಅಂದ್ರೆ ಮೊದ್ಲೇ ಡಿಸಿಪ್ಲಿನ್, ನಮಗ ಅವ್ರದೆಲ್ಲ ಡಿಸಿಪ್ಲಿನ್ ಅದು ನಮಗ ಹೊಂದ್ಕೊಳಕ್ ಆಗ್ಬೇಕಲ್ಲ. ಅಯ್ಯ ಹುಚ್ಚ ಹುಡುಗಿ, ಎಲ್ಲ ಈಗ ವಿಚಾರ ಮಾಡಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ತಾನ ಎಲ್ಲ ಹೊಂದಾಣಿಕೆ ಆಗ್ತೈತ್ ಮುಂದೆ. ಹೋಗಿಂದ ದಿನಾ ಒಂದ್ ನೀನ ಕಲಿತಿ, ಏನ್ ಕಲಿತೀನೋ ಏನೋ, ನೆನೆಸ್ಕೊಂಡ್ರೆ ಭಯ ಆಕೇತಿ. ಭಯ ಯಾಕೆ ಇಟ್ಕೊಂತಿ? ಅಲ್ಲಿ ಹೇಳೋರದಾರ ಕೇಳೋರದಾರ, ಆರಾಮ್ ಬಿಂದಾಸಾಗಿರ. ಅಂಜಲಿ, ಅಷ್ಟು ಸುಲಭ ಇರಂಗಿಲ್ಲ ಜೀವನ. ಯಾವಾಗ ಏನಾಕೇತೋ, ಯಾವಾಗ ಯಾರು ಹೆಂಗಿರ್ತಾರೋ ಏನು ಗೊತ್ತಾಗಲ್ಲ. ಆದಂತ್ರು ಖರೆ ಒಪ್ತೇನಿ, ಆದ್ರ ಚಲೋದ್ ವಿಚಾರ ಮಾಡ. ಬರೇ ಹಂಗಾಕೇತೋ ಹಿಂಗಾಕೇತೋ ಅಂತ ಬರೇ ಕೆಟ್ಟದ್ ಯೋಚನೆ ಮಾಡ್ಬೇಡ. ಆಮೇಲೆ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೋ. ಹಾ, ಕಾವ್ಯ, ಇನ್ಮೇಲೆ ನಾನು ಬರಕ್ ಆಕೇತೋ ಇಲ್ಲೋ ಗೊತ್ತಿಲ್ಲ, ಫೋನ್ ಮಾತ್ರ ತಪ್ಪದಂಗ್ ಮಾಡ್ತೇನೆ. ಮದ್ವಿಗಾರ ಬರ್ತೀಲ್ಲ? ಏನ್ ಮದ್ವಿಗೂ ಬರಕ್ ಆಗಂಗಿಲ್ಲ ಅಂತೀಯೋ? ಸಿಡಕ್ ಮುತ್ತಿ ಸಿಂಗಾರೇವ ಕಡೆ ಯಾಕ್ ಹೊಳ್ ಕುಂತಿ? ಬರ್ತೇನೆ ತಗೋ ಮದ್ವಿಗೆ, ಮಿಸ್ ಮಾಡಂಗೇ ಇಲ್ಲ. ಬರ್ತೀಯಲ್ಲ, ನೀ ಇದ್ರೆ ಸ್ವಲ್ಪ ಧೈರ್ಯ ನನಗ. ಖಂಡಿತ ಬರ್ತೇನೆ. ಅದು ನಮ್ ಕಾವ್ಯನ್ ಮದ್ವಿಗೆ 4 ದಿನ ಮುಂಚೆನ ಬರ್ತೇನೆ. ಆದ್ರೆ ಮದ್ವಿ ನಮ್ಮ ಊರಾಗ ಮಾಡಂಗಿಲ್ಲ, ಅವ್ರು ಎಲ್ ಮಾಡ್ಕೊಂತಾರ ಗೊತ್ತಿಲ್ಲ. ಓ ಹೌದಾ, ಇಲ್ಲಿ ಮಾಡಂಗಿಲ್ಲನ? ಸರಿ, ಎಲ್ಲಾರ ಇರ್ಲಿ ಬಿಡ್, ನಾ ಬರ್ತೇನೆ. ಅಂಕಲ್ ಆಂಟಿ ಎಲ್ಲಾರು ಬರ್ಬೇಕಾ ಪರಿವಾರ ಸಮೇತ? ಓ, ಡೇಟು ಫಿಕ್ಸ್ ಮಾಡ್ಯಾರನ? ಇಲ್ಲ, ಇನ್ 2 ದಿನ ಬಿಟ್ಟು ಮಾಡ್ತಾರ. ಸರಿ ಕಾವ್ಯ, ಇನ್ನ ಹೊಕ್ಕೇನೆ. ಥೂ ಬಿಡ್ತೇನ, ಹೊಕ್ಕೇನಿ ಅನ್ಬೇಡ, ಹೋಗಿ ಬರ್ತೇನಿ ಅನ್ನ. ಆಯ್ತವಾ ತಾಯಿ, ಹೋಗಿ ಬರ್ತೇನಿ. Good girl. ಇರ್ಲಿ ಬಿಡ, ನಾ ಬರೇ ಗುಡ್ ಗರ್ಲ್, ನೀ ನೋಡಿದ್ರ ಹೌಸ್ ವೈಫ್ ಆಗಾಕುತ್ತಿ. ಹೌಸ್ ವೈಫ್ ಏನೋ ದೇವ್ರಿಗೆ ಗುರ್ತು. ಕಾವ್ಯ, ಇನ್ನ ಬರ್ತೇನೆ. ಹೋಗೇ ಬಿಡ್ತೀಯ ಅಂಜು? ಹಾ, ಹೊತ್ತಾಗ್ತೈತ್ ನೋಡಲ್ಲಿ, ಮಳಿ ಮಾಡ್ಬೇರೆ ಆಗೈತಿ. ನನ್ನ ಜೀವದ ಗೆಳತಿ, ನನ್ನ ಮುದ್ದು ಗೆಳತಿ ಕಾವ್ಯ. ಅಂಜಲಿ ಆಂಟಿ ಅಂಕಲ್, ನಾ ಇನ್ ಹೋಗ್ ಬರ್ತೇನ್ರಿ.
ಆಯ್ತು ಪುಟ್ಟಿ, ಹೋಗ್ ಬಾ.
ವಾ, ಮುಟ್ಟಿದ ಕೂಡಲೇ ಒಂದು ಫೋನ್ ಹಚ್ಚಬೇ ನಿಮ್ಮ ಅಂಕಲ್ರಿಗೆ, ಅಂದ್ರ ನಮಗ್ ಸಮಾಧಾನ ಆಕತಿ. ಆಂಟಿ ಅಂಕಲ್ ಕೇಳ್ದೆ ಅಂತ ಹೇಳ. ಹಾ ಆಯ್ತು, ಹೇಳ್ತೇನೆ. ಬಾಯ್ ಕಾವ್ಯ, ಬಾಯ್ ಅಂಜು. ಈ ಮನಿ ತುಂಬಾ ನಮ್ಮ ಹಳೆ ನೆನಪುಗಳೆಲ್ಲ ತುಂಬಿಕೊಂಡವ್. ಬಾಯ್ ಬಾಯ್. ಕಾವ್ಯ ಮದುವೆ ಆಗಿ ಹೊಂಟ್ಲ, ಆಕಿ ಗಂಡನ ಮನ್ಯಾಗಾರ ಸುಖ ಸಿಗ್ಲಿ. ಮತ್ ಯಾವಾಗ ಊರಿಗೆ ಬರ್ತೀನೋ ಏನೋ. ಮಳಿ ಬಂದ ಬಿಡ್ತು.
ಮೇಡಮ್, ಮಳಿ ಭಾಳ ಜೋರ್ ಐತಿ, ಕೈ ಒಳಗ್ ತಗೊಂಡ ಗ್ಲಾಸ್ ಏರಿಸ್ರಿ.
ಹಾ ಆಯ್ತು.
ಓಫೋ, ಮಳೆ ಬೇರೆ ಜೋರ್ ಐತಿ, ಟೈರ್ ಬೇರೆ ಪಂಚರ್ ಆತ್ರಿ ಮೇಡಮ್. ಒಂದ್ ಹಾಫ್ ಅನ್ ಅವರ್ನಾಗ ರೆಡಿ ಮಾಡ್ತೇನೆ.
ಹೌದಾ, ಆಯ್ತು. ಹಾಗಾದ್ರೆ ಮುಂದೆ ಎಲ್ಲಾದ್ರೂ ಸರಿಯಾದ ಜಾಗ ನೋಡಿ ಸೈಡಿಗೆ ಹಾಕು ಗಾಡಿನ, ಆಯ್ತಾ?
Okay madam.
ಅಮ್ಮ ಅಂತಿದ್ರು ಸಂಜೆ ಮಳೆ ಬಂದ್ರೆ ಬೇಗ ನಿಲ್ಲಲ್ಲ ಅಂತ. ಮಳೆನೂ ನೋಡಿದ್ರೆ ನಿಲ್ಲ ಹಾಗೆ ಕಾಣಿಸ್ತಿಲ್ಲ. ಈ ವರ್ಷದ್ದು ಮೊದಲನೇ ಮಳೆ. ಬಿಸಿಯಾದ ಭೂಮಿ ಮೇಲೆ ನೀರಿನ ಹನಿ ಬಿದ್ದು ಮಣ್ಣಿನ ವಾಸನೆ ಘಮ್ ಅಂತ ಇದೆ. ಈ ಸುಖ ನಮ್ಮೂರಲ್ಲಿ ಮಾತ್ರ ಸಿಗೋದು. ಅಪ್ಪ ಅಂತಿದ್ರು ಮೊದಲನೇ ಮಳೆಗೆ ತೋಸ್ಕೊಂಡ್ರೆ ಇಡೀ ಮಳೆಗಾಲ ಮುಗಿಯೋವರೆಗೂ ಕೂಡ ಶೀತ ಆಗಲ್ಲ ಅಂತ.
ಎಷ್ಟು ವರ್ಷದ ಹಿಂದೆ ನಮ್ಮ ಊರಿಗೆ ಬಂದಿದ್ನಲ್ಲ, ಈಗೂ ಕೂಡ ಹಾಗೆ ಇದೆ ನಮ್ಮೂರು.
ಸ್ವಲ್ಪನೂ ಚೇಂಜ್ ಆಗಿಲ್ಲ.
Wow, super. ಅವಾಗ ನೋಡಿದ್ರೆ ಇಲ್ಲಿ ಯಾರೂ ಇರ್ಲಿಲ್ಲ. ಈ ಹುಡುಗಿ ಯಾರು? ಅವಳು ಕೂದ್ಲ, ಅವಳ height, wow, super. Hello, my name is Rajesh. What is your sweet name, please?
ನೀನ್ ರಾಜೇಶ್ ಆದ್ರೂ ಆಗ, ರಮೇಶ್ ಆದ್ರೂ ಆಗ, ನನಗೇನ? ನೀ ಯಾಕೆ ನಿನ್ನ ಹೆಸರು ಹೇಳಿ ನನ್ನ ಹೆಸರು ಕೇಳಾಕುಂತಿ?
ಅಯ್ಯೋ ಮೇಡಮ್ ರೀ, ರಮೇಶ್ ನಮ್ಮ ಅಪ್ಪಾಜಿ ಹೆಸರು, ನನ್ನ ಹೆಸರು ಬರೀ ರಾಜೇಶ್.
ನಿನ್ನ ಹೆಸರು ಏನಾರ ಯಾಕಿರ್ಲಿ, ನನಗೆ ಯಾಕೆ ಹೇಳಾಕುಂತಿ?
ಅಲ್ರಿ ಮೇಡಮ್, ನೀವ ಹಾಡ್ನ್ಯಾಗ ಅನ್ನಕತ್ತಿದ್ರಿ ಮಳೆ ಬಿಲ್ಲಿಗೆ ಕೊಡೆ ತೊಂಬ ಅಂತ ಹೇಳಿ. ಮಳೆ ಬಿಲ್ಲಿಗೆ ಏನ್ರ ಜೀವ ಇರ್ತತನ್ರಿ? ಏನ್ ಕಾಲ್ ಇರ್ತಾವ ಓಡಿ ಬಂದ್ ನಿಮ್ಮ ಕೊಡೆ ಹಿಡಿಯಾಕ? ನನ್ನ ಅಂತೇಳಿ ಕೊಡೆ ಇತ್ತ, ನನಗೂ ನಿಮಗ್ ಕೊಡಿ ಹಿಡಿಬೇಕು ಅನಿಸ್ತು, ಅದಕ್ಕೆ ಓಡ್ ಬಂದು ಕೊಡಿ ಏರಿಸಿ ಹಿಡಿದೆ.
ಅಂದ್ರೆ ನಿಮಗೆ ಮಾಡಕ್ ಏನು ಕೆಲಸ ಇಲ್ಲ, ಬರೇ ಹುಡುಗಿಯರಿಗೆ ಕೊಡಿ ಹಿಡ್ಕೊಂತ ಅಡ್ಡಾಡೋದು ಹೌದಲ್ಲ?
ಹುಡುಗ್ಯಾರ್ದ ಇದ ಪ್ರಾಬ್ಲಮ್, ಹೆಲ್ಪ್ ಮಾಡಿದ್ರು ಬೈತಾರ, ಮಾಡ್ಲಿಕ್ರು ಬೈತಾರ. ನನ್ನ ಪಾಡಿಗೆ ನಾನು ನನ್ನ ಹತ್ರ ಕೊಡೆ ಇದ್ರು ಮಳ್ಯಾಗ ತೋರ್ಸ್ಕೊಂತ ನಿಂತಿದ್ದೆ. ನಿಮ್ಮ ಹತ್ರ ಕೊಡೆ ಇಲ್ಲಂದ್ರುನು ಕೊಡೆ ಹಿಡಿಯೇ ಮಳೆ ಬಿಲ್ಲೆ ಅಂತ ಹಾಡ್ದವ್ರು ನೀವ. ಪಾಪ ಹೋಗ್ಲಿ, ಹುಡುಗಿ ಒಬ್ಬೇಕೆ ಅದಾಳ, ಎಲ್ಲೇ ದಾರಿ ತಪ್ಪಿಸ್ಕೊಂಡ್ ಬಂದಿರ್ಬೇಕು. ಮಳ್ಯಾಗ ತೋರ್ಸ್ಕೊಂಡ್ರ ಮೊದ್ಲ ಗುಂಗುರ್ ಕೂದ್ಲದಾವು, ತಂಪ್ ಹಿಡಿದು ನೆಗಡಿಯಾಗಿ ಜ್ವರ ಬಂದು ಮತ್ ಸುಮ್ನೆ ಪ್ರಾಬ್ಲಮ್ ಆಕೇತ್ ಅಂತ ಹೇಳಿ ಕೊಡೆ ಹಿಡಿದೆ. ಅದಕ್ thanks ಹೇಳೋದ್ ಬಿಟ್ಟ ಏನ್ರಿ ಈ ರೇಂಜಿಗೆ ಬೈತಿರಲ್ಲ?
ರೀ ಮಿಸ್ಟರ್, ನಿಮ್ ಯಾವ ಕೊಡೆನೂ ಬೇಡ, ನಿಮ್ ಹೆಲ್ಪು ಬೇಡ, ನಿಮ್ ದಾರಿ ನೀವು ನೋಡ್ಕೋರಿ.
ನನ್ ದಾರಿ ನಾ ನೋಡ್ಕೋತೇನ್ ಬಿಡ್ರಿ. ನಿಮಗೇನ್ರ ಆರಾಮ್ ಇಲ್ದಂಗ ಆದ್ರ ನನಗ್ ತಡ್ಕೊಳ್ಳೋದಾಗುದಿಲ್ಲ.
ಅದ ಯಾಕ ಅಂತೀನಿ?
ಯಾಕಂದ್ರ ನಿಮ್ಮನ್ ನೋಡಿದ್ನಿಲ್ರಿ ಫಸ್ಟಿಗೆ, ಬೋಲ್ಡ್ ಆಗ್ಬಿಟ್ಟೆನ್ ನಾನು. ಮಾಡ್ಕೊಂಡ್ರ ನಿಮ್ಮನ್ನ ಮದ್ವಿ ಮಾಡ್ಕೋತೀನಿ, ಇಲ್ಲಂದ್ರ ನಾ ಜೀವನ್ ಪರ್ಯಂತ ಮದ್ವೆ ಆಗಂಗಿಲ್ಲ.
ಎಲ್ಲೇ ಹುಚ್ಚ ಇರ್ಬೇಕ.
ಹುಡುಗಿಯರ ಕಣ್ಣಿಗೆ ಒಳ್ಳೆ ಹುಡುಗರೆಲ್ಲ ಹುಚ್ಚ ಕಣ್ಣಂಗ ಕಾಣ್ತಾರ್ರಿ. ಚಪ್ಪರ್ ನನ್ನ ಮಕ್ಳು ಇರ್ತಾರಲ್ಲ, ಅವ್ರು ನಿಮಗ ಜಂಟಲ್ ಮ್ಯಾನ್ ತರ ಕಾಣಿಸ್ತಾರ.
ಇಂಥ ಬಕ್ವಾಸ್ ಭಾಷಣ ಮಾಡಿ ನನ್ನ ತಲೆ ಕೆಡ್ಸಾಕ್ ನೋಡ್ಬೇಡ್ರಿ, ನಾ ಅಂತ ಹುಡುಗಿಯಲ್ಲ.
ಫಸ್ಟ್ ಎಲ್ಲ ಹುಡುಗಿಯರ್ ಹಿಂಗ ಹೇಳ್ತಾರ, ಆಮೇಲೆ ಸಾಯುವಷ್ಟು ಪ್ರೀತಿ ಮಾಡೋದು.
ನೋಡ್ರಿ, ನಿಮ್ ಅದ್ಬಸ್ನಾಗ ನೀವಿರ್ರಿ, ನನ್ ತಂಟೆಗ್ ಬಂದ್ರೆ ಎರಡು ಬಾರಿಸ್ಬಿಡ್ತಾನ ಮತ್ತ.
ಅದನ್ನೇ ಬದ್ಲಿ ನನ್ನ ಹತ್ರಕ್ಕರ ಬರ್ತೀರಿ.
ಥೂ, ನಿಮ್ ಜನ್ಮಕ್ಕೊಂದಿಷ್ಟ. ನಿಮ್ ಜೊತೆ ಮಾತಾಡ್ತೇನಲ್ಲ, ನನಗ್ ಬುದ್ಧಿ ಇಲ್ಲ.
ಮೇಡಮ್, ಕಾರ್ ರೆಡಿ ಆತ್ರಿ.
ಹಾ, ಬಂದೆ.
ಚಂದುಳ್ಳಿ ಚಲುವಿ ನನ್ ಹೊಳ್ ನೋಡಿದ್ಲಂದ್ರ ಪಕ್ಕ ನನ್ ಲವ್ ಮಾಡ್ತಾಳಿಕಿ.
ನೋಡಾಕ ಇನ್ನೋಸೆಂಟ್ ತರ ಕಾಣಿಸ್ತಾನ, ಬುದ್ಧಿ ನೋಡಿದ್ರೆ ಕಚಡ ಐತಿ.
ಹೊಳ್ಳಿ ನೋಡ್ರಿ ಒಂದ್ಸರಿ ಪ್ಲೀಸ್, ಹೊಳ್ರಿ ಪ್ಲೀಸ್, ಹುರ್ರೇ.
ಈಗಂತೂ ಕನ್ಫರ್ಮ್ ಆತ, ಇವನ್ ಹುಚ್ಚಾನ.
ದೇವ್ರೇ, ಅಂತೂ ನನ್ನ ಮನಸ್ಸಿನ ಮಾತು ಕೇಳಿದೀಪ. ಕೋಟಿ ಕೋಟಿ ನಮಸ್ಕಾರಪ್ಪ ಭಗವಂತ.
ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.